ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವಾಗ ನೀವು ನೋಡ್ತಾ ಇರೋದು ನಮ್ಮ ಟೆರೆಸ್ ಮೇಲೆ ಬೆಳೆದಿರೋವಂಥ ನಿಂಬೆಹಣ್ಣಿನ ಗಿಡ. ಇವತ್ತು ಸಾಕಷ್ಟು ನಿಂಬೆಹಣ್ಣುಗಳನ್ನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನಿಮ್ಮ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ. ಹಾಗೆ ನಿಂಬೆ ಹಣ್ಣಿನ ಗಿಡನ ನಾನು ಯಾವ ರೀತಿ ಬೆಳೆಸಿದ್ದೀನಿ, ಏನೆಲ್ಲ ಕೇರ್ ತಗೋತೀನಿ ಈ ಗಿಡನ ಬೆಳೆಸೋದಕ್ಕೆ, ಹಾಗೆ ಇಷ್ಟು ಚಿಕ್ಕ ಗಿಡದಲ್ಲಿ ಇಷ್ಟೊಂದು ನಿಂಬೆ ಹಣ್ಣುಗಳು ಬಿಡೋದಕ್ಕೆ ಕಾರಣ ಏನು ಎಲ್ಲದನ್ನು ಕೂಡ ತಿಳಿಸ್ತೀನಿ. ನೋಡಿ, ಈ ನಿಂಬೆಹಣ್ಣಿನ ಗಿಡನ ಇಷ್ಟುದ್ದದ ಪಾಟಲ್ಲಿ ನಾನು ಹಾಕಿರೋದು. ತುಂಬ ದೊಡ್ಡದು ಅಂತ ಏನೂ ಇಲ್ಲ, ಸುಮಾರು ಒಂದು ಹದಿನಾರು ಇಂಚು ಅಥವಾ ಹದಿನೆಂಟು ಇಂಚಿನ ಪಾಟ್ ಅಂತ ಹೇಳ್ಬೋದು. ಈ ನಿಂಬೆಹಣ್ಣಿನ ಗಿಡನ ನಾನು ಹಾಕಿ ಸುಮಾರು ಎರಡು ವರ್ಷಗಳಾಗಿದೆ. ಈ ಮನೇನ ನಾವು ಹೊಸದಾಗಿ ಕಟ್ಟಿದಾಗ ನಾನು ಫಸ್ಟ್ ಟೈಮ್ ಈ ಗಿಡನ ತೊಗೊಂಡು ಬಂದು ಹಾಕಿದ್ದು. ಲಾಸ್ಟ್ ಇಯರು ಬರೀ ನಾಲ್ಕು ನಿಂಬೆಹಣ್ಣುಗಳು ನನಗೆ ಸಿಕ್ಕಿತ್ತು. ಆದರೆ ಸುಮಾರು ಪುಟ್ಟ ಪುಟ್ಟ ಸೈಜ್ ಇತ್ತು, ಈ ಸೈಜ್ ಇತ್ತಷ್ಟೇ. ಬಟ್ ಈ ಸಲ ಅಂತೂ ಸಿಕ್ಕಾಪಟ್ಟೆ ಒಳ್ಳೆ ಸೈಜಲ್ಲಿ ನನಗೆ ನಿಂಬೆಹಣ್ಣುಗಳು ಬಿಟ್ಟಿದೆ. ನೋಡ್ತಾ ಇದ್ದೀರಾ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ. ಈ ನಿಂಬೆಹಣ್ಣು ಗಿಡದಿಂದ ಅದರಷ್ಟಕ್ಕದೇ ಹಣ್ಣಾಗಿ ಕೆಳಗಡೆ ಬಿದ್ದೋಗಿದ್ದಿದ್ದು. ಸುಮಾರು ಒಂದು ಸಖತ್ ಸೈಜಲ್ಲಿದೆ. ಇವಾಗ ನಾರ್ಮಲ್ಲಾಗಿ ನಾವು ಚೆನ್ನಾಗಿ ದೊಡ್ಡದಾಗಿ ಬಿಟ್ಟಿರೋ ಅಂಥ ನಿಂಬೆಹಣ್ಣನ್ನು ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬರ್ತೀವಲ್ವ, ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು, ಅಷ್ಟು ಗಾತ್ರದಲ್ಲಿದೆ. ಇವಾಗ ಬಿಟ್ಟಿರೋಂಥ ನಿಂಬೆಹಣ್ಣುಗಳು ಮಾತ್ರನೇ ಅಲ್ಲದೆ ಇನ್ನೂ ಕೂಡ ಮೀಡಿಯಮ್ ಸೈಜಲ್ಲಿರುವಂಥ ನಿಂಬೆಕಾಯಿಗಳಿದೆ. ಜೊತೆಗೆ ಪುಟ್ಟ ಪುಟ್ಟದಾಗಿ ಈ ರೀತಿ ಪೀಚುಗಳಿದೆ, ಹಾಗೆ ಹೂಗಳು ಕೂಡ ಇದೆ. ನೋಡಿ, ಮೊಗ್ಗುಗಳಿದೆ, ಇಲ್ಲಿ ಹೂಗಳಿದೆ. ಇದಕ್ಕೆ ಯಾವ ರೀತಿ ಕೇರ್ ಮಾಡಬೇಕು ಅಂತಂದರೆ, ಈ ಗಿಡಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಕಡಿಮೆ ನೀರು ಹಾಕಬಾರ್ದು. ನೀರು ಹಾಕಬೇಕು, ಯಾವಾಗಲೂ ಪ್ರತಿದಿನ ಹಾಕಬೇಕು. ಆದರೆ ನೀರು ನಿಲ್ಲೋ ಹಾಗಿರಬಾರ್ದು. ಮರಳು ಮಿಶ್ರಿತ ಮಣ್ಣು ಇರಬೇಕು ಈ ಗಿಡಕ್ಕೆ. ಹಾಗೆ ಇದು ಇನ್ನೊಂದು ಸ್ವಲ್ಪ ಇನ್ನೊಂದು ವರ್ಷ ಇದೇ ಪಾಟಲ್ಲಿಟ್ಟು ನೆಕ್ಸ್ಟ್ ನಾನು ದೊಡ್ಡದಕ್ಕಾದರೂ ಇದನ್ನು ರೀಪಾಟ್ ಮಾಡ್ತೀನಿ, ಅಥವಾ ಇದೇ ಪಾಟ್ಗೆ ಸ್ವಲ್ಪ ಗೊಬ್ಬರ ಮಣ್ಣನ್ನೆಲ್ಲ ಎಕ್ಸ್ಟ್ರಾ ಹಾಕಿ ಮತ್ತೆ ಇದನ್ನು ರೀಪಾಟ್ ಮಾಡಬೇಕಾಗತ್ತೆ. ಇನ್ನು ಗೊಬ್ಬರ, ಸುಮಾರು ಜನ ನೀವು ಯಾವ ಗೊಬ್ಬರನ ಹಾಕ್ತೀರಾ ಅಂತ ಕೇಳ್ತಾ ಇರ್ತೀರಾ. ನಾನು ಯಾವುದೇ ಕೆಮಿಕಲ್ ಫರ್ಟಿಲೈಸರ್ಸ್ನ ಯೂಸ್ ಮಾಡೋದಿಲ್ಲ, ಆರ್ಗ್ಯಾನಿಕ್ಕಾಗಿ ಹಾಕೋ ಅಂಥ ಗೊಬ್ಬರನೇ ಹಾಕೋದು. ನಾವು ಯೂಶ್ವಲಿ ಊರಿಗೆ ಹೋದಾಗ ಊರಿಂದ ಕುರಿ ಗೊಬ್ಬರ, ಮೇಕೆ ಗೊಬ್ಬರ, ಹಸುವಿನ ಗೊಬ್ಬರ ತೊಗೊಂಡು ಬರ್ತೀವಿ. ಒಂದು ಚೀಲದಲ್ಲಿ ತೊಗೊಂಡು ಬಂದರೆ ನಮ್ಮ ಗಿಡಕ್ಕೆಲ್ಲದಕ್ಕೂ ಕೂಡ ಆಗತ್ತೆ. ಅದನ್ನೇ ನಾನು ಮೂರು ತಿಂಗ್ಳಿಗೆ ಒಂದು ಸಲ ಹಾಕ್ತೀನಿ. ಅದರಲ್ಲೂ ಈ ರೀತಿ ಹೂಗಳು ಮೊಗ್ಗುಗಳು ಆಗ್ತಾಯಿದೆ ಅಂತ ಅಂದಾಗ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಮಣ್ಣು ಜೊತೆ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು. ಯಾವುದೇ ಬೇರೆ ಕೆಮಿಕಲ್ ಫರ್ಟಿಲೈಸರ್ಸ್ನ ನಾನು ಯೂಸ್ ಮಾಡೋದಿಲ್ಲ. ಇನ್ನು ನಮ್ಮನೆ ಹತ್ರನೂ ಕೂಡ ಸುಮಾರು ದನಗಳು ಅಂದರೆ ಹಸುಗಳೆಲ್ಲ ಸಗಣಿ ಇಟ್ಟಿರುತ್ತೆ. ಆ ಸಗಣಿ ಇಟ್ಟಿದಾಗ ಡೈರೆಕ್ಟಾಗಿ ಸಗಣಿನ ತೊಗೊಂಡು ಬಂದು ಗಿಡಕ್ಕೆ ಹಾಕೋದಿಲ್ಲ, ನೀರಿನಲ್ಲಿ ಮಿಕ್ಸ್ ಮಾಡಿ ಅಥವಾ ನೀರಿನಲ್ಲಿ ಸ್ವಲ್ಪ ದಿನ ಹಾಗೆ ಇಟ್ಟು ಅಥವಾ ಸಗಣಿನ ಸ್ವಲ್ಪ ಒಣಗಿಸಿ ಪುಡಿ ಮಾಡಿ ಗಿಡಕ್ಕೆ ಹಾಕ್ತೀನಿ. ಮನೆ ಮನೆಯಲ್ಲೇ ನೀವು ಗೊಬ್ಬರ ತಯಾರು ಮಾಡಿಕೊಂಡ್ರೆ ಅದನ್ನು ಕೂಡ ನೀವು ಹಾಕ್ಬೋದು, ತೊಂದರೆ ಇಲ್ಲ. ನೋಡಿ, ಇದು ಇದು ನಿಂಬೆಕಾಯಿ ಸೇಮ್ ಒಂದೇ ಸೈಜಲ್ಲಿದೆ. ಇವತ್ತು ಸುಮಾರಷ್ಟು ನಿಂಬೆಕಾಯಿಗಳನ್ನ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದೆಲ್ಲ ತೊಗೊಂಡೋಗಿ ಮನೇಲಿಟ್ಟರೆ ಕಲರ್ ಚೇಂಜ್ ಆಗುತ್ತೆ. ಯಾಕಂದರೆ ನೋಡಿ, ಈ ಕಡೆ ಕಲರ್ ಚೇಂಜ್ ಆಗ್ತಾ ಇದೆ, ಈ ಕಡೆ ಗ್ರೀನ್ ಆಗಿದೆ. ನೋಡಿ ಯಾವ ಗಾತ್ರದಲ್ಲಿದೆ ಅಂತ. ರೆಕ್ಕೆ ಅಂತೂ ಬಗ್ಗೋಗಿದೆ ಅಷ್ಟು ಚೆನ್ನಾಗಿ, ಅಷ್ಟು ನೋಡಿ ಬಿಡಿಸೋದಕ್ಕೆ ಮುಂಚೆ ಅದಷ್ಟು ಕದೆ ಕಳ್ಚ್ಕೊಂಡ್ಬಿಡ್ತು. ಇದರಲ್ಲೂ ಅಷ್ಟೇ ಎಲ್ಲದೂ ಹಾರ್ವೆಸ್ಟಿಗೆ ರೆಡಿ ಇದೆ. ಹಾಗೆ ನಿಮ್ಮಲ್ಲಿ ತುಂಬ ಜನ ಹಾರ್ವೆಸ್ಟ್ ಅಂತ ಹೇಳಿದಾಗ ಯಾಕೆ ಅದನ್ನು ಪದೇ ಪದೇ ಹೇಳ್ತೀರಾ ಅಂತ ಕೇಳ್ತಾ ಇದ್ದೀರಾ. ಹಾರ್ವೆಸ್ಟ್ ಅನ್ನೋ ಪದಕ್ಕೆ ಕನ್ನಡದಲ್ಲಿ ಕಟಾವು ಅಂತ ಹೇಳ್ತಾರೆ. ಕಟಾವು ಮಾಡ್ತಾ ಇದ್ದೀನಿ ಅಂತಂದರೆ ಚೆನ್ನಾಗಿ ಕೇಳಿಸುತ್ತಾ ವಿಡಿಯೋದಲ್ಲಿ? ಇಲ್ಲ ಅಲ್ವಾ? ಹಾಗಾಗಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಕಿತ್ಕೊಳ್ಳೋದು ಅಂತಲೂ ಹೇಳ್ಬೋದು, ಬಟ್ ಕಿತ್ಕೊಳ್ಳೋದು ಅಷ್ಟು ಚೆನ್ನಾಗಿಲ್ಲ ಅಂತ ನಾನು ಹಾರ್ವೆಸ್ಟ್ ಮಾಡೋದು ಅಂತ ಹೇಳ್ತೀನಿ ಅಷ್ಟೆ. ಈ ಚಿಕ್ಕ ಬುಟ್ಟಿ ತೊಗೊಂಡು ಬಂದಿದ್ದೆ, ಇದು ಆಲ್ಮೋಸ್ಟ್ ತುಂಬೋಯ್ತು. ತ್ರೀ ಫೋರ್ ಡೇಸ್ಗೆಲ್ಲ ಫುಲ್ ಕಲರ್ ಬಂದ್ಬಿಡ್ತಿದ್ದು. ನನಗೆ ಪರಿಚಯ ಇರೋರಿಗೆ ಅವ್ರಿಗೆಲ್ಲ ಕೊಡ್ತೀನಿ ನಾನು. ನಿಂಬೆಹಣ್ಣಿಂದ ಒಂದೊಂದು ಥರ ಸುಗಂಧ ನೋಡಿ, ಅಲ್ಲೊಂದು ಬಿದ್ದೋಗಿದೆ.
ನೋಡಿ, ಎಲ್ಲದು ದೊಡ್ಡದಾಗಿರೋದು ಎಲ್ಲದನ್ನು ಕೂಡ ಇವಾಗ ನಾನು ಕಿತ್ಕೊಂಡಿದ್ದೀನಿ. ಇಷ್ಟೊಂದು ನಿಂಬೆ ಹಣ್ಣುಗಳು ಸಿಕ್ಕಿದೆ. ಸುಮಾರು ಎರಡು ಕೆ ಜಿ ಮೇಲ್ ಸಿಕ್ಕಿದೆ. ಒಳ್ಳೊಳ್ಳೆ ಸೈಜಲ್ಲಿದೆ ನಿಂಬೆ ಹಣ್ಣುಗಳು. ನನಗಂತೂ ಸಖತ್ತು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಗಿಡ ಹಾಕಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಗ್ರಾಫ್ಟೆಡ್ ಪ್ಲಾಂಟ್ಸನ್ನು ತಗೊಂಡು ಬಂದರೆ ನಾವು ಚಿಕ್ಕ ಗಿಡದಲ್ಲೇ ಸುಮಾರಷ್ಟು ಕಾಯಿಗಳನ್ನ ಹಾರ್ವೆಸ್ಟ್ ಮಾಡ್ಕೊಬೋದು. ದೊಡ್ಡದಾಗಿರುವಂಥ ಎಲ್ಲ ಕಾಯಿಗಳನ್ನೂ ನಾನು ಇವಾಗ ಹಾರ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟು ಇವಾಗ ಇಲ್ಲಿ ಏನು ಕಾಣಿಸೋದಿಲ್ಲ ಈ ಕಾಯಿಗಳು, ಇದೆಲ್ಲ ದೊಡ್ಡದಾಗತ್ತೆ. ದೊಡ್ಡದಾಗಬೇಕು ಅಂತಂದರೆ ಮತ್ತೊಂದು ಸಲ ನಾವು ಗೊಬ್ಬರ ಎಲ್ಲ ಹಾಕಬೇಕು. ನೋಡಿ, ಇನ್ನೂ ಎಲ್ಲ ಪೀಚ್ಗಳೆಲ್ಲ ಇದೆ. ದೊಡ್ಡದಾಗಿರೋದು ಆಲ್ಮೋಸ್ಟ್ ಎಲ್ಲದನ್ನು ನಾನು ಹಾರ್ವೆಸ್ಟ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ನೋಡಿ, ಇಷ್ಟು ಚಿಕ್ಕ ಗಿಡದಲ್ಲಿ ಎರಡು ಕೆ ಜಿಯಷ್ಟು ನಿಂಬೆ ಹಣ್ಣು ಅಂತಂದರೆ ನಂಬೋಕೆ ಸಾಧ್ಯನಾ? ಸೊ ಇದಾಗಿತ್ತು ಇವತ್ತಿನ ಈ ಗಾರ್ಡನಿಂಗ್ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಗಾರ್ಡನಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. Happy gardening. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ.